ಸ್ವಾಮಿ ವಿವೇಕಾನಂದರು ಅವರು ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾರೆ. ಹಿಂದೂ ಧರ್ಮದ ಬಗ್ಗೆ, ವಿಶ್ವ ಧರ್ಮದ ಬಗ್ಗೆ ಪ್ರವಚನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಏನು ಘಟನೆ ನಡೀತಂದ್ರೆ, 5 ವರ್ಷದ ಚಿಕ್ಕ ಮಗು, 5 ವರ್ಷದ ಚಿಕ್ಕ ಬಾಲಕ ಸ್ವಾಮಿ ವಿವೇಕಾನಂದರ ಸಾಮೀಪ್ಯಕ್ಕೆ ಬಂದು ಒಂದು ಗುಲಾಬಿಯ ಹೂವನ್ನು ತೆಗೆದುಕೊಂಡು ಅವರ ಪಾದಕ್ಕೆ ಅರ್ಪಿಸಿ ಅಮೇರಿಕಾ ದೇಶದ 5 ವರ್ಷದ ಮಗು ಹೇಳ್ತಾ ಇದೆ, ಸ್ವಾಮೀಜಿಯವರೇ, ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ, ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ. ಆಗ ವಿವೇಕಾನಂದರು ಕೇಳ್ತಾ ಇದ್ದಾರೆ, ಹೇ ಮಗು, ನೀವು ನನಗ್ಯಾಕೆ ಪ್ರೀತಿ ಮಾಡ್ತೀಯ ಅಂತ ಕೇಳಿದಾಗ ಅಮೇರಿಕಾ ದೇಶದ 5 ವರ್ಷದ ಮಗು ಹೇಳ್ತಾ ಇದೆ, ಸ್ವಾಮಿ ವಿವೇಕಾನಂದರೇ, ಪೂಜ್ಯರೇ, ತಪಸ್ವಿಗಳೇ, ನೀವು ಭಾರತ ದೇಶದವರು, ನೀವು ದೇವರನ್ನು ಪ್ರೀತಿ ಮಾಡ್ತೀರಿ, ಅದಕ್ಕಾಗಿ ನಾವು ನಿಮ್ಮನ್ನು ಪ್ರೀತಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಅಮೇರಿಕಾ ದೇಶದ 5 ವರ್ಷದ ಮಗು ಹೇಳ್ತಾ ಇದೆ. ಅಂತಹ ಆಧ್ಯಾತ್ಮದ ದಿವ್ಯ ತೇಜಸ್ಸು ಭಾರತೀಯ ಸಂಸ್ಕೃತಿಯಲ್ಲಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.